ಇದರ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗ್ತಾ ಇದೆ. ಇದರಲ್ಲಿ ಅಂಜುಮ್ ಅಂತ ಸುಮಾರು 32 ವರ್ಷದ ಹೆಣ್ಮಗಳು, ರೆಹಮತ್ ನಗರದ ನಿವಾಸಿ. ಈಕೆ ಗಂಡ ಮೆಹಬೂಬ್ ಬಾಷಾ ಅಂತ, ಈತ ಆಟೋ ಡ್ರೈವರು. ಈ ಇಬ್ರಿಗೂ ಗಂಡ ಹೆಂಡತಿ ಇಬ್ಬರಿಗೂ ಎರಡನೇ ಮದುವೆ ಇದು. 4 ವರ್ಷದ ಕೆಳಗೆ ಇವರು ಎರಡನೇ ಮದುವೆ ಆಗಿದ್ದಾರೆ. ಮೃತಳಿಗೆ ಮೊದಲನೇ ಗಂಡನಿಂದ ಒಂದು 12 ವರ್ಷದ್ದು ಮಗ ಇದ್ದ, ಮತ್ತೀಗ 3 ವರ್ಷದ್ದು ಇನ್ನೊಂದು ಮಗು ಇದೆ ಅನ್ನೋಂಥ ತಿಳಿದು ಬಂದಿದೆ. ಈತ ಮೆಹಬೂಬ್ ಬಾಷಾ ಅಕ್ಯೂಸ್ಡ್ ಏನಿದ್ದಾನೆ, ಲಾಸ್ಟ್ ಒಂದು 20 ದಿನದಿಂದ ಊರಲ್ಲಿರಲಿಲ್ಲ. ನಿನ್ನೆ ನೈಟ್ ಬಂದ ಮೇಲೆ ಏನೋ ಸಂಘರ್ಷ ಆಗಿದೆ. ಆ ಸಂಘರ್ಷ ಆಗಿರೋದ್ರ ಹಿನ್ನೆಲೆಯಲ್ಲಿ ಒಂದು ಘಟನೆ ನಡೆದಿದೆ ಅನ್ನೋಂಥ ತಿಳಿದು ಬಂದಿದೆ. ಆತ ಹೇಳೋದು ಗಲಾಟೆ ಆಯಿತು, ಆಕೆ ಸ್ವಲ್ಪ ಬೇರೆ ಯಾರ್ಯಾರನ್ನೋ ಭೇಟಿ ಮಾಡೋದು, ಮನೆಗೆ ಬರೋದು ಎಲ್ಲ ಮಾಡ್ತಾಯಿದ್ರು, ಹಂಗಾಗಿ ಆ ವಿಷಯದಲ್ಲಿ ಗಲಾಟೆ ಇತ್ತು ಅಂತಂದು ಇವಾಗ ಸದ್ಯ ಕನ್ಫೆಸ್ ಮಾಡಿದ್ದಾನೆ. ಮತ್ತು ಎಳೆದಾಡಿದ್ದೌದು, ಹೊಡೆದಿದ್ದೌದು, ಸ್ವಲ್ಪ ಕೂಗ್ತಾ ಇದ್ಲು ಅಂತ ಬಾಯಿ ಮುಚ್ಚೋದು ಮತ್ತು ಕತ್ತು ಇಸ್ಕೊಂಥದ್ದು ಮಾಡಿದ್ದೆ. ಆಮೇಲೆ ನನಗೂ ಸುಸ್ತಾದಂಗಾಗಿ ನಾನು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನೋಡಿದಾಗ ಅವಳು ಮಾತಾಡ್ತಿರಲಿಲ್ಲ. ಹಂಗಾಗಿ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅಲ್ಲಿಂದ ಹೊರಗಡೆ ಬಂದೆ ಅಂತ ಹೇಳ್ತಾನೆ. ಕುಟುಂಬ ಸದಸ್ಯರು ಬಂದಿದ್ದಾರೆ. ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು. ಕೊಲೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ, ಆರೋಪಿನ ಈಗಾಗಲೇ ವಶಕ್ಕೆ ತೊಗೊಂಡಿದ್ದೀವಿ. ಆದಷ್ಟು ಬೇಗ ಕೊಲೆಗೆ ಕಾರಣ ಏನು, ಯಾವ ರೀತಿ ಕೊಲೆ ಆಯಿತು ಅನ್ನುವಂಥದ್ದನ್ನು ಕೂಡ ಪತ್ತೆ ಮಾಡಲಾಗುತ್ತೆ.
ಹಿಂದೆ ರಾತ್ರಿಗೆ ಏನಾಗಿಲ್ಲ, ಬರ್ತಡೇ ಕೇಕ್ ಕಟ್ ಮಾಡಿದ್ರಿ, ಕೇಕ್ ಮಾಡಿ ಕಟ್ ಮಾಡಿ ಮಕ್ಕೊಂಡಿದ್ರಿ.
ಯಾರ ಬರ್ತ್ಡೇ ಇತ್ತು?
ಯಾರಿತ್ತು ಬರ್ಡೇ? ಯಾರ್ದಿತ್ತ?
ಬರ್ಡೇ ಯಾರ್ದು ಇದ್ದಿದ್ದಿಲ್ಲ ರೀ, ಹ್ಯಾಪಿ ನ್ಯೂ ಇಯರಿಂದ ಹೊಸದು, ಅದಕ್ಕೆ ಕೇಕ್ ಕಟ್ ಮಾಡಕತ್ತಿದ್ರಿ.
ಹಾ, ಕೇಕ್ ಕಟ್ ಮಾಡಿದ್ರಿ.
ಕೇಕ್ ಕಟ್ ಮಾಡಿ ಅದಕ್ಕೆ ಅದು ಮುಂಜಾನೆ ಮತ್ತೆ ಮಕ್ಕೊಂಡಿರಿ.
ಹಾ
ಮಕ್ಕೊಂದು ಮುಂಜಾನೆ ಆ ದರ್ವಾಜ ಕದ ಹಾಕಿದ್ದಿತ್ತು ರೀ, ಕದ ಹಾಕಿದ್ದಿದ್ರಿ.
ಹಾ
ಮತ್ತೆ ಹೋದ್ರಿ ನಾವು, ಅದ ಹೋದ್ರಿ.
ಹ್ಮ್ ಅವಾಗ ಏನಾಯ್ತು?
ಮತ್ತೇನಿಲ್ಲ ರೀ,
ಗಲಾಟೆ ಆಯ್ತಾ?
ಜಗಳ ಆಗೈತಲ್ಲ ರಾತ್ರಿ, ಇಬ್ಬರು ಜಗಳ ಆಗೈತ ಅಪ್ಪ ಒಂದು.
ಜಗಳ ಆಗೈತ್ರಿ. ಮತ್ತೆ ಅದೇನೋ ಗೊತ್ತಿಲ್ಲ ರೀ. ಮತ್ತು ಆ ಕೇಕ್ ಕಟ್ ಮಾಡಿ ಮಕ್ಕೊಂಡಿರಿ ನಾವು.
ಹಾ
ಮಕ್ಕೊಂಡ್ರೆ ಮುಂಜಾನೆ ಅಕ್ಕ ಅದ ಕದ ಹಾಕಿದಿತ್ತು ರೀ ರೂಮಿಂದ. ನಾವು ಮುಂಜಾನೆ ಮತ್ತೆ ಎದ್ದು ಹೋದ್ರಿ.
ಹಾ ಅವಾಗ ಏನಾಗಿತ್ತು?
ಅವಾಗ ಏನಾಗಿದ್ದು ಗೊತ್ತಿದ್ದಿಲ್ಲ ರೀ. ದಿನ ಇಲ್ಲ ರೀ, ಜಗಳ ಮಾಡಿ ಮತ್ತೆ ಹೋಗಿದ್ರಿ ಅವ್ರೆ 20 ದಿವಸ
ಯಾರು ಹೋಗಿದ್ರು?
ಹಾ ಹಾ
ನಮ್ಮ ಅಪ್ಪಾರ. ಅದು ಹೋಗಿ ಇವತ್ತು ಬಂದಿದ್ರಿ.
ನಿನ್ನೆ ರಾತ್ರಿ ಬಂದಾರ?
ನಿನ್ನೆ ರಾತ್ರಿಗೆ ಬಂದಿದ್ರಿ.
ಹಾ
ಬಂದು ಮತ್ತೆ ಕೇಕ್ ಕಟ್ ಮಾಡಿ ಮಕ್ಕೊಂಡಿರಿ. ಹೆಸರು ಸಾದಿಕ್ ರೀ, ಮೊಹಮ್ಮದ್ ಸಾದಿಕ್.
ಹಾ
4 ವರ್ಷ ಆಗಿತ್ತು ರೀ ಮದ್ವೆ ಆಗಿದೆ.
ಹ್ಮ್
ನಾ ಇದ್ಮೇಲೆ ಅವ್ರಿಗೆ ಹಿಡಿದ್ರಿ, ಮದ್ವೆ ಮಾಡ್ಕೋಬೇಡ ಅಂತ.
ಹ್ಮ್
ಇದು ಮತ್ತೆ ಮಾಡಿದ್ರಿ ಯಾರೇ ಮೈಬೂಬ್ ಅಂತ. ಇದು ಇಷ್ಟಾದ್ಮೇಲೆ ಮತ್ತೆ ಫೋನ್ ಮಾಡಿಲ್ಲ, ಏನಿಲ್ಲ ರೀ ಅವ್ರು ನಮಗೆ.
ಈ ಕಡೆ ಈ ಕಡೆ. ಹಾ,
ಏನು ರೀ ನಮಗೆ ಏನು ಮಾಡಿಲ್ಲ ರೀ. ನಾವು ಅವ್ರ ನಮ್ಮ ಮನೆಗೆ ಬರೋದಿಲ್ಲ ರೀ, ಅವ್ರ ಮನೆಗೆ ನಾ ಬಂದಿದ್ದಿಲ್ಲ ರೀ.
ಹ್ಮ್ ಹ್ಮ್ ಈ ಜಗಳ ಇತ್ತು
ಹಾಂ,
ಇದು ಎಷ್ಟನೇ ಮದುವೆ ನಿಮ್ಮ
ಇಬ್ಬರು ನಡುವೆ, ಗಂಡ ಹೆಂಡತಿ ನಡುವೆ ಜಗಳ ಇತ್ತು.
ಏನಿಲ್ಲ ರೀ, ಏನು ಗೊತ್ತಿಲ್ಲ ರೀ.
ಹಾಂ,
ಜಗಳ ಏನು ಗೊತ್ತಿಲ್ಲ ರೀ.
ಬ್ರದರ್? ನಿಮ್ಮ ತಂಗಿಯವ್ರದ್ದು ಎರಡನೇ ಮದುವೆ ಇದು?
ಹಾಂ, ಎರಡನೇ ಮದ್ವೆ ರೀ.
ಮೊದಲನೇ ಮದುವೆ ಏನಾಗಿತ್ತು?
ಹಾಂ, ಏನು ಗಂಡ ತಿನ್ಕೊನ ಅಂತ.
ತೀರ್ಕೊಂಡ.
ಹಾಂ ಹಾಂ, ಎರಡು ಮಕ್ಕಳು ಅದಾರ ರೀ.
ಮಕ್ಕಳದವನು? ಈಗ ಇವ್ರಿಗೆ ಹೆಂಗೆ ಪರಿಚಯ?
ಹಾಂ, ಯಾರಿಗೂ ಅವ್ರಿಗೆ ಹಂಗೆ ರೀ.
ಹಾಂ,
ಇಲ್ಲ ಜಮ್ಮ ಲವ್ ಮಾಡಿ ಮದುವೆ ಆಗಿದ್ವು ಅಥವಾ?
ಹಾಂ, ಲವ್ ಮಾಡಿ ಓಡಿ ಹೋಗಿದ್ರಿ.
ಹಾಂ, ಇಬ್ಬರು ಕೂಡ.
ಹೌದಾ?
ಹಾಂ, ಓಡಿ ಹೋಗಿದ್ರಿ.
ಹಾಂ, ಇವಂಗ ಎಷ್ಟನೇ ಮದುವೆ?
ಅಲ್ಲ, ಇವೇನು ಮಾಡ್ತಾನೆ ಕೆಲಸ
ಮೈಬೂಬ
ಯಾರು ರೀ?
ಇವ?
ಮೈಬೂಬ
ಆಟೋ ಹೊಡಿತಾನೆ ರೀ.
ಎಲ್ಲಿ ಒಂದೇ ಏರಿಯಾದಾಗ ಇರ್ತಾರೆ, ಬೇರೆ ಬೇರೆನಾ?
ಇಲ್ಲ, ಬೇರೆ ಬೇರೆ ರೀ.
ಹಾಂ, ನಿಮ್ದು ಯಾವ ಏರಿಯಾ?
ಇಲ್ಲ, ಆನಂದ್ ನಗರ ರೀ.
ನಿಮ್ಮ ಆಮೇಲೆ ಏನು ಸಂಪರ್ಕ ಇರಲಿಲ್ಲ ನಿಮ್ಮ ತಂಗಿ ನಿಮ್ಮ
ಒಂದನೇದು
ಹಾಂ, ಇಲ್ಲ ರೀ, ಯಾರು ಸಂಬಂಧ ಇಲ್ಲ ರೀ.
ಜೊತೆ?
ಅಂದ್ರೆ ನಿಮ್ದು ವಿರೋಧ ಇತ್ತ ಇದಕ್ಕೆ ಮದುವೆಗೆ?
ಹಾಂ,
ನೀವು ಅಪೋಸ್ ಮದುವೆಗೆ ಎರಡನೇ ಮದುವೆಗೆ ಅಪೋಸ್ ಮಾಡಿದ್ರಿ, ನಿಮ್ಮ ತಂಗಿ ಮದುವೆಗೆ ಅಪೋಸ್ ಮಾಡಿದ್ರಿ ನೀವು ಅವಾಗ 4 ವರ್ಷದಿಂದ?
ಹಾಂ, ಇಲ್ಲ ರೀ. ಹಾಂ, ಬೇಡ ಅಂತ ಮಾಡಿದ್ರಿ.
ಹಾಂ
ಬೇಡ ಮಾಡ್ಕೊಂಡು ಬೇಡ, ಅವ್ನು ಚಲೋ ಇಲ್ಲ ಅಂತ ಹೇಳಿದ್ದೆ ನಾ.
ಹಾಂ
ಹಾಂ, ಮತ್ತೇನು ಹೇಳಿದಿರಿ ಅವ್ರು? ಇಲ್ಲ ತಗೋ, ನಾ ಮಾಡ್ಕೋತೀನಿ ಅವ್ನಿಗೆ ಅಂತ ನಮ್ಮ ತಂಗಿ ಹಿಡಿದಿರಿ.
ಹ್ಞೂ ಹ್ಞೂ
ಆಯ್ತು ತಗೋಪ್ಪ, ನಿಮ್ದು ಅಂಶ ನಮಗೇನಿಲ್ಲ ಅಂತ ಹೇಳಿದ್ ನಾವು.
ಹ್ಞೂ ಹ್ಞೂ.
ಇವ ಅವಂದು ಎರಡನೇ ಮದ್ವೆನಿದು?
ಹಾಂ, ಯಾರ್ದು ರೀ?
ಅವಂಗೂ ಮೈಬೂಬಂದು
ಹಾಂ, ಮೈಬೂಬ್ಗೆ ಎರಡನೇ ಮದುವೆ.
ಅವಂದು ಅವನ ಹೆಂಡತಿ ಅದಾಳ, ಮೈಬೂಬನ ಹೆಂಡತಿ ಅದಾಳ.
ಒಂದನೇ ಹೆಂಡತಿ.
ಹಾಂ, ಎಲ್ಲೈತಿ ಗೊತ್ತಿಲ್ಲ ರೀ ಅದು.
ಹ್ಞೂ.
ಹಾಂ, ಏನು ಗೊತ್ತಿಲ್ಲ ಸರ್, ಏನು ಗೊತ್ತಿಲ್ಲ ಸರ್ ನನಗೆ.
ಕಲ್ಲು ಎದ್ರಲ್ಲೇ ಹೊಡೆದಾನೋ ಏನ?
ಪೊಲೀಸರ ಫೋನ್ ಮಾಡಿದ ಮೇಲೆ ನಾ ಬಂದೀನಿ ರೀ ಇಲ್ಲಿ.
ಹಾಂ ಹಾಂ.
ಅಲ್ಲಿ ಮಟ್ಟ ಬಂದಿದ್ದಿಲ್ಲ ಸರ್, ನನಗೆ ಏನು ಗೊತ್ತಿಲ್ಲ ಸರ್.
ಯಾವಾಗ ಎರಡನೇ ಮದುವೆ ಯಾವಾಗ ಮಾಡ್ಕೊಂಡಿದ್ರು ಅವರು?
4 ವರ್ಷ ಆಗಿತ್ತು ರೀ ಸರ್. ಅಸ್ಲಂ ನದಾಫ್.
ಲೋಗೋ ಡೌನ್ ಮಾಡೋದು ನ್ಯೂಸ್ 18.
ಅವ್ರು 4-5 ವರ್ಷದಿಂದ ಅವ್ರ ಗಂಡ ತೀರ್ಕೊಂಡಿದ್ದು ಸರ್.
ಹಾಂ.
ಗೌಂಡಿ ಕೆಲಸ ಮಾಡ್ತಿದ್ರು ಅವ್ರು, ಅಲ್ತಾಪ್ ಅಂಥೇಳಿ. ಆಮ್ಯಾಗ ಇವರು ಮಾವಬ್ ಕೂಟ ಲವ್ ಆತು ಸರ್ ಇವ್ರದ್ದು.
ಹ್ಞೂ
ಲವ್ ಆಗಿ ಇವ್ರು ಅಸ್ಲಂ ಅದಾರಲ್ಲ, ಅವ್ರು ಬ್ಯಾಡ ಅಂಥೇಳಿ ಜಗಳ, ಅವ್ರ ಮದ್ವೆ ಬೇಡ ಅಂತ ಹೇಳಿದರು. ಇವರು ಅವ್ರ ಪರವಾಗಿ ಅವ್ರಿಗೆ ಅಪೋಸ್ ಹೋಗಿ ಮದ್ವೆ ಆಗ್ಯಾರ ಸರ್. ಇವ್ರು ಅಸ್ಲಂ ಅವ್ರ ಅವ್ವ, ಅಸ್ಲಂ ಅದಾನಲ್ಲ, ಅವ್ರಿಗೆ ಮನೆಗೆ ಕರ್ಕೊಂಡಿಲ್ಲ ಸರ್. 4 ವರ್ಷ 5 ವರ್ಷ ಆದರೂ ಇದು ಮದಿಗೆ ಕರ್ಕೊಲಿಲ್ಲ ಅಂದರು ಇವರು ಅವರು ಹೋಗ್ತಾ ಬರ್ತಾ ಇಲ್ಲ, ಸಂಪರ್ಕನೂ ಇಲ್ಲ, ಎಲ್ಲ ಕಟ್ಟಾಗಿತ್ತು ರೀ ಅದು.
ಹ್ಞೂ ಹ್ಞೂ
ಈಗ ಅಚಾನಕ ಹಿಂಗೆ ಕೊಲೆ ಆಗೈತೆ ಸರ್ ಇದು.
ಹ್ಞೂ. ಹೆಂಗೆ ಕೊಲೆ ಮಾಡ್ಯಾರ?
ಕುತ್ತಿಗೆ ಹಿಚ್ಕ್ಯಾರ ಅನ್ನ ಅಂತಾರೆ ಸರ್ ಪೊಲೀಸರೆಲ್ಲ.
ಏನು ಜಗಳ ಇತ್ತು ಇಬ್ಬರು ನಡುವ?
ಜಗಳ ಗಿಗಳ ಏನು ನಮ್ಗೆ ಗುರ್ತಿಲ್ಲ ಸರ.
ಹ್ಞೂ
ಅವ ಅಸ್ಲಮ್ ನಮ್ಮ ಖಾಸ, ನಮ್ಮ ಮನ್ಯಾಗ ಇರ್ತಾನೆ ಸರ್. ಅವ ನಮ್ಮ ಭಾಳ ಖಾಸ ದೋಸ್ತ, ತಮ್ಮನ್ಕಿಂತ ಹೆಚ್ಚದಾನ ಸರ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಚಂದ ಇದ್ರಿಲ್ಲ ಮದುವೆ ಆದ್ಮ್ಯಾಗ ಇಬ್ಬರು?
ಚಂದ ಇದ್ರು ಸರ್ ಅವ್ರು. ಅವನು ಆಟೋ ಹೊಡಿತಿದ್ದ, ಇವರು ಇದ್ರು.
ಹ್ಞೂ
ಎರಡು ಗಂಡು ಮಕ್ಳು, ಮೊದ್ಲಿನ ಗಂಡಂದು ಎರಡು ಗಂಡು ಮಕ್ಳು ಸರ.
ಹ್ಞೂ
ಈಗ ಇವಂಗೆ ಮಹಬೂಬ್ಗೆ ಒಂದು ಹುಡುಗಿ ಆಗೈತೆ ಸರ್.
ಹ್ಞೂ.
ಏನು ಜಗಳ ಗಿಗಳ ಇದ್ದಿದ್ದಿಲ್ಲ ಸರ್, ಎಲ್ಲ ಚಲೋ ಇದ್ರು ಅವ್ರು. ಈಗ ಏನಾಗೈತಿ ಅಚಾನಕ್ ಗುರ್ತಿಲ್ಲ ಸರ್.